ಯಾವ ಸರ್ ಹೇಳಿ ತಗೊಂಡೋಗಿಲ್ಲ ಜೀಪಲ್ಲಿ ಮಾತಾಡೋದ್ ವೈಸ್ಸಾ ಬರೀ ಕಡ್ರ ಮಾತಾ ತಗೊಂಡ ಇಲ್ಲಿ ಕಿವಿಲ್ ಪ್ರಾಣ

ಹಾಕೊಳ್ರಿ ನೀವು ನಿಂತ್ಕೊಂಡು ತೋಳಿ ಗಾಡಿ ತೋಳಿ ನಿಮಗೆ ಪಬ್ಲಿಕ್ ಗಾಡಿ ಎಲ್ಲ ಅದು ಪರ್ಸನಲ್ ಗಾಡಿ ಇದು ಪಬ್ಲಿಕ್ ಗಳಿಗೆ ನಿಮ್ ಕೊಟ್ಟಿರೋದು ಪರ್ಸನಲ್ ಆಗಬಾರದು ಅಂತ ಏನಿಲ್ಲ ಬನ್ನಿ ಹೆಲ್ಪ್ ಮಾಡಿ ಗಾಡಿ ಇದೆಯಾ ಸುಮ್ನೆ ಅದು ನಂದಿಲ್ಲ ಇದು ಪೊಲೀಸ್ ಗಾಡಿ ಯಾರದಿದೋ ನೀನೇ ಇದು ಯಾಕೆ ಹಾಕಲ್ಲ ಅಂತ ಇದಿರೋ ಹೇಳಿ ಬನ್ನಿ ಬನ್ನಿ ಯಾವ ಆಂಬುಲೆನ್ಸ್ ಪ್ರಾಣ ಹೋದ್ಮೇಲೆ ಕರ್ಕೋಯ್ತೀರಾ ಆರಾಮಾಗಿ ಇಂತಿ ಕೊಡ್ತೀನಿ ಅಂತ ಹೇಳಿದ್ ಕರ್ಕೊಂಡು

ಐತ್ರಿ ನೀವ್ ಬರ್ತೀರಾ ಇಲ್ಲ ಎತ್ತಕ್ಕೆ ಎತ್ತೆ ಮಾಡಿ ಎತ್ತ ಬರ್ತೀರಾ ಇಲ್ಲ ಕಾರ್ ಹಾಕ್ತೀರಿ ನಾನು ಕಾರ್ಗೆ ಹಾಕ್ರಿ ನಿಮ್ಗೆ ಐತೆ ನೋಡ್ರಿ ನೋಡ್ರಿ ಕಮಿಷನರ್ಗ ನೋಡ್ರಿ ಕಮಿಷನರ್ ಅವ್ರಿಗೂ ಹೋಗ್ ನೋಡ್ರಿ ವಿಡಿಯೋ ಸಗ್ಯಾ ಗಾಡಿ ನಿಮ್ದು ಪೊಲೀಸ್ ಗಾಡಿ ಫೋಟೋ ಪರ್ಸನ್ ಗಾಡಿಗೆ ಹಾಕ್ತಾ ಇದೀರಾ ನೀವು ಹಾಕ್ರಿ ಸ್ಟೇಷನ್ಗೆ ಹೋಗಿ ಕುತ್ಕೊಂತೀನಿ ಇವಾಗ ಹಾಕ್ರಿ ಇಷ್ಟೊಂದು ನೀವು ಈಗ ಮುಂದುವರ್ತಿದಿರ ಪೊಲೀಸ್ ಅವ್ರ ನೀವು ಪೊಲೀಸ್ ಗಾಡಿ ಬಿಟ್ಟು ಪರ್ಸನಲ್ ಗಾಡಿಗೆ ರೋಡ್ ರೋಡಲ್ಲಿ ನಿಲ್ಸ್ಬಿಟ್ಟು ಯಾರು ಹಾಕ್ರಿ ನಂದೇ ನಂದೇ ಕಾರುರಿಂದ ಅರ್ಧ ಗಂಟೆಯಿಂದ ನಿಂತ್ಕೊಂಡು ನೋಡ್ತಾನೆ ಇದೀರಾ